ಹಲೋ ಗೈಸ್, ನಮ್ಮ ದೇಹದ ಬಗ್ಗೆ ನಾವು ಆರೋಗ್ಯವಂತರಾಗಿರಲು ಕೆಲವೊಂದು ಸಲಹೆಗಳನ್ನು ನಾನು ಈ ವಿಡಿಯೋದಲ್ಲಿ ನಿಮಗೋಸ್ಕರ ತಿಳಿಸ್ತಾ ಇದ್ದೇನೆ. ಅದರಲ್ಲಿ ಒಂದನೆಯದು ಆಹಾರ ಕ್ರಮ, ಡಯೆಟ್. ಸಮತೋಲಿತ ಆಹಾರ ಸೇವಿಸಿ. ಹಣ್ಣುಗಳು, ತರಕಾರಿಗಳು, ಸಂಪೂರ್ಣ ಧಾನ್ಯಗಳು ಮತ್ತು ಪ್ರೋಟೀನ್ಗಳನ್ನು ಒಳಗೊಂಡ ಆಹಾರವನ್ನು ತಿನ್ನಿರಿ. ಜಂಕ್ ಫುಡ್ ಮತ್ತು ಹೆಚ್ಚು ಉಪ್ಪು, ಸಕ್ಕರೆ ಹೊಂದಿರುವ ಆಹಾರ ತಿನ್ನಬೇಡಿ. ಎರಡು, ವ್ಯಾಯಾಮ, ಎಕ್ಸಸೈಸ್. ದಿನಕ್ಕೆ ಕನಿಷ್ಠ ಮೂವತ್ತು ನಿಮಿಷ ವ್ಯಾಯಾಮ ಮಾಡಿ. ನಡೆದುಕೊಂಡು ಹೋಗುವುದು, ಜಾಗಿಂಗ್, ಯೋಗ ಅಥವಾ ಜಿಮ್ನಲ್ಲಿ ವ್ಯಾಯಾಮಗಳನ್ನು ಮಾಡುವುದು ತುಂಬ ಉತ್ತಮ. ನಿರಂತರವಾಗಿ ಬದಲಾವಣೆ ತರದೆ ನಿಯಮಿತ ವ್ಯಾಯಾಮ ಮಾಡುವುದು ಮುಖ್ಯ. ಮೂರು, ನಿದ್ರೆ, ಸ್ಲೀಪ್. ದಿನಕ್ಕೆ ಏಳೆಂಟು ತಾಸು ನಿದ್ರೆ ಅತ್ಯವಶ್ಯಕ. ಮೊಬೈಲ್ ಅಥವಾ ಟಿವಿ ನೋಡಿ ನಿದ್ರೆ ಲೇಟ್ ಮಾಡಬೇಡಿ. ನಿದ್ರೆ ಸಮಯದ ನಿಯಮಾವಳಿಯನ್ನು ಪಾಲಿಸಿ. ನಾಲ್ಕು, ನೀರಿನ ಸೇವನೆ, ಹೈಡ್ರೇಷನ್. ದಿನಕ್ಕೆ ಕನಿಷ್ಠ ಎರಡು ಮೂರು ಲೀಟರ್ ನೀರನ್ನು ಕುಡಿಯಿರಿ. ಬೆವರು ಹೆಚ್ಚಾಗುವ ದಿನಗಳಲ್ಲಿ ಇನ್ನಷ್ಟು ನೀರು ಸೇವಿಸುವುದು ತುಂಬ ಉತ್ತಮ. ಹಾಗೂ ಕೊನೆಯದಾಗಿ ಐದನೆಯದು ಮಾನಸಿಕ ಆರೋಗ್ಯ, ಮೆಂಟಲ್ ಹೆಲ್ತ್. ಧ್ಯಾನ, ಮೆಡಿಟೇಷನ್ ಅಥವಾ ಪ್ರಾಣಾಯಾಮದಂತಹ ಅಭ್ಯಾಸಗಳನ್ನು ರೂಢಿ ಮಾಡಿಕೊಳ್ಳಿ. ಒತ್ತಡ ನಿವಾರಣೆಗಾಗಿ ಸಂಗಾತಿಗಳ ಜೊತೆ ಮಾತನಾಡಿ, ಸಂಗೀತ ಕೇಳಿ. ತಾನೇ ಎಲ್ಲವನ್ನು ನಿರ್ವಹಿಸಬೇಕೆಂಬ ಒತ್ತಡದಿಂದ ದೂರವಿರಿ. ಯಾವುದೇ ಆರೋಗ್ಯ ಸಮಸ್ಯೆಗಳು ಇದ್ದರೆ ವೈದ್ಯರನ್ನು ಭೇಟಿಯಾಗಿ ಸಲಹೆ ಪಡೆಯುವುದು ತುಂಬ ಉತ್ತಮ.